Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರ ರಾಮ ಲಕ್ಷ್ಮಣರು ಸರಯು ಗಂಗಾ ನದಿಗಳ ಸಮೀಪದಲ್ಲಿದ್ದ ಆಶ್ರಮದಲ್ಲಿ ರಾತ್ರಿ ತಂಗಿದುದು ಎಂಬ 23ನೆಯ ಸರ್ಗಕ್ಕೆ ಸ್ವಾಗತ. ಪ್ರಭಾತಾಯಾಂತು ಶರ್ವರ್ಯಾಂ ವಿಶ್ವಾಮಿತ್ರೋ ಮಹಾಮುನಿ ಅಭ್ಯಭಾಷತ ಕಾಕುಸ್ಥೌ ಶಯನೌ ಪರ್ಣಸಂಸ್ಥರೆ. ನೆನಪಿರಲಿ, ರಾಮಚಂದ್ರ ವಿಶ್ವಾಮಿತ್ರರೇನೋ ಕಾಡಿನಲ್ಲಿ ವಾಸಿಸುವ ಮಹರ್ಷಿಗಳು, ಅವರೂ ಕೂಡ ಹಿಂದೆ ಚಕ್ರವರ್ತಿಯಾಗಿದ್ದವರೇ. ಆದರೆ ರಾಮ ಲಕ್ಷ್ಮಣರು ಇನ್ನೂ ಬಾಲಕರು, ರಾಜಪುತ್ರರು. ರಾತ್ರಿಯು ಕಳೆದು ಸುಪ್ರಭಾತವಾಯಿತು. ದರ್ಬೆ ಮತ್ತು ತರಗೆಲೆಗಳ ಹಾಸಿಗೆಯಲ್ಲಿ ಮಲಗಿದ್ದ ಶ್ರೀರಾಮ ಲಕ್ಷ್ಮಣರಿಗೆ ಮುನಿಪುಂಗವರಾದಂತಹ ವಿಶ್ವಾಮಿತ್ರರು ಹೇಳುತ್ತಾರೆ, ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾನ್ಹಿಕಂ. ರಾಮ, ನಿನ್ನಿಂದ ಕೌಸಲ್ಯೆಯು ಸುಪುತ್ರವತಿಯಾದಳು. ಮಗು, ಪ್ರಾತಃ ಸಂಧ್ಯೆಯು ಉದಯಿಸಿದೆ. ದೈವ ಸಂಬಂಧವಾದ ಆಹ್ನಿಕವನ್ನು ಮಾಡಬೇಕಾಗಿದೆ. ನರಪುಂಗವನೇ, ಹಾಸಿಗೆಯಿಂದ ಎದ್ದೇಳು. ನಾವು ಎಷ್ಟು ಜನ ಮಕ್ಕಳನ್ನು ಹೀಗೆ ಎಬ್ಬಿಸುತ್ತೇವೆ? ಬೆಳಗ್ಗೆ ಎದ್ದೊಡನೆ ಇದೇ ಸಮಯಕ್ಕೆ ಏಳಬೇಕೆಂದು ಪೆಟ್ಟು ಕೊಟ್ಟು ಏಳಿಸುವುದಲ್ಲ. ಮಕ್ಕಳು ಏಳುವಾಗಲೇ ನರಪುಂಗವನೇ, ನಮ್ಮನ್ನು ಪುತ್ರ ವ್ಯಾಮೋಹದಲ್ಲಿ ಬಂಧಿಸಿದವನೇ, ಮಕ್ಕಳಿಲ್ಲ ಎಂದು ಕೊರಗುತ್ತಿದ್ದ ನಮಗೆ ಪುತ್ರನಾಗಿ ಹುಟ್ಟಿ ನಮ್ಮ ಜೀವನವನ್ನು ಉದ್ಧರಿಸಿದವನೇ, ಏಳು, ಮೇಲೇಳು, ನೀನು ಮುಂದೆ ಮಹಾಕಾರ್ಯಗಳನ್ನು ಮಾಡಬೇಕಾಗಿದೆ, ನೀನು ನರಪುಂಗವನೆಂದು ಆಗಿನಿಂದಲೇ ಮಕ್ಕಳಾಗಿದ್ದಾಗಿಂದಲೇ ಅವರನ್ನು ಪ್ರೋತ್ಸಾಹಿಸಿ ಎಬ್ಬಿಸುವುದು ಸಾಧ್ಯವಾದರೆ ಮಕ್ಕಳು ದೊಡ್ಡವರಾದ ಮೇಲೆ ನಮ್ಮನ್ನು ಕಟ್ಟಿಹಾಕಿದರೆಂದು ಏಕೆ ತಾನೇ ದ್ವೇಷಿಸುತ್ತಾರೆ? ಗಮನಿಸಿ ನೋಡೋಣ, ನಾವು ಮಕ್ಕಳನ್ನು ಹೇಗೆ ನೋಡಿಕೊಳ್ಳುತ್ತಿದ್ದೇವೆ ಎಂಬುದನ್ನು. ಮಹರ್ಷಿಯ ಪರಮ ಗಂಭೀರವಾದ ಮಾತನ್ನು ಕೇಳಿ ರಾಮ ಲಕ್ಷ್ಮಣರಿಬ್ಬರು ಹಾಸಿಗೆಯಿಂದೆದ್ದು ಸ್ನಾನ ಮಾಡಿ ಅರ್ಘ್ಯ ಪ್ರದಾನ ಪೂರ್ವಕವಾಗಿ ಗಾಯತ್ರಿ ಮಂತ್ರವನ್ನು ಜಪಿಸಿದರು. ಮಹಾವೀರರಾದ ನಿತ್ಯಾನಂದ ವಿಶಿಷ್ಟರಾದ ಶ್ರೀರಾಮ ಲಕ್ಷ್ಮಣರಿಬ್ಬರು ಪ್ರಾತರಾಹ್ನಿಕವನ್ನು ಮುಗಿಸಿ ತಪೋಧನರಾದ ವಿಶ್ವಾಮಿತ್ರರಿಗೆ ಅಭಿವಾದನ ಮಾಡಿ ಮುಂದಿನ ಪ್ರಯಾಣಕ್ಕೆ ಸಿದ್ಧರಾಗಿ ನಿಂತರು. ಮಹಾಪರಾಕ್ರಮಶಾಲಿಗಳಾದ ಅವರು ಗುರುಗಳಾದ ವಿಶ್ವಾಮಿತ್ರರನ್ನು ಅನುಸರಿಸಿ ಪ್ರಯಾಣ ಮಾಡುತ್ತಾ ಶುಭಪ್ರದವಾದ ಸರಯೂ ಗಂಗಾ ನದಿಗಳ ಸಂಗಮ ಸ್ಥಾನದಲ್ಲಿ ದಿವ್ಯವಾದ ಗಂಗಾ ನದಿಯನ್ನು ಕಂಡರು. ಆ ಗಂಗಾ ಸಂಗಮ ಸ್ಥಾನದಲ್ಲಿ ಅನೇಕ ಸಹಸ್ರ ವರ್ಷಗಳಿಂದಲೂ ತಪಸ್ಸಿನಲ್ಲಿ ನಿರತರಾಗಿದ್ದ ಉಗ್ರ ತೇಜಸ್ವಿಗಳಾದ ಮಹಾತ್ಮರಾದ ಮಹರ್ಷಿಗಳ ಪುಣ್ಯಪ್ರದವಾದ ಆಶ್ರಮವನ್ನು ಸಂದರ್ಶಿಸಿದರು.
ಪುಣ್ಯತಮವಾದ ಆಶ್ರಮ ಸ್ಥಾನವನ್ನು ನೋಡಿ ಶ್ರೀರಾಮ ಲಕ್ಷ್ಮಣರು ಪರಮ ಪ್ರೀತರಾಗಿ ಮಹಾತ್ಮರಾದ ವಿಶ್ವಾಮಿತ್ರರನ್ನು ಕೇಳಿದರು. ಪೂಜ್ಯರೇ, ಪವಿತ್ರವಾದ ಈ ಆಶ್ರಮವು ಯಾರದು ಮತ್ತು ಇಲ್ಲಿ ಈಗ ಯಾರು ವಾಸವಾಗಿದ್ದಾರೆ? ಈ ವಿಷಯಗಳನ್ನು ಕೇಳಬಯಸುತ್ತೇವೆ. ಈ ಆಶ್ರಮದ ವಿಷಯವನ್ನು ತಿಳಿದುಕೊಳ್ಳಲು ನಮಗೆ ಹೆಚ್ಚು ಕುತೂಹಲ ಉಂಟಾಗಿದೆ. ಮಕ್ಕಳಲ್ಲಿ ಕುತೂಹಲ ಸಹಜವಾದದ್ದು. ಅವುಗಳನ್ನು ಉತ್ತರಿಸುವ ಯೋಗ್ಯವಾದ ಗುರು ಅವರಿಗೆ ದೊರೆಯಬೇಕು. ಮನೆಯಲ್ಲೇ ಕಟ್ಟಿಹಾಕಿಕೊಂಡರೆ ಕುತೂಹಲ ಹುಟ್ಟುವುದಾದರೂ ಹೇಗೆ? ಶ್ರೀರಾಮ ಲಕ್ಷ್ಮಣರ ಆ ಮಾತುಗಳನ್ನು ಕೇಳಿ ಮುನಿಪುಂಗವರಾದ ವಿಶ್ವಾಮಿತ್ರರು ಒಮ್ಮೆ ನಸುನಕ್ಕು ಹೇಳಿದರು, ಕುಮಾರರೇ, ಪೂರ್ವಕಾಲದಲ್ಲಿ ಈ ಆಶ್ರಮವು ಯಾರದ್ದಾಗಿತ್ತು, ಇಲ್ಲಿ ಯಾರು ತಪಸ್ಸನ್ನು ಮಾಡುತ್ತಿದ್ದರು ಎಂಬುದನ್ನು ಹೇಳುವೆನು ಕೇಳಿರಿ. ವಿದ್ವಾಂಸರು ಯಾವನನ್ನು ಕಾಮ ಕಂದರ್ಪ ಎಂದು ಕರೆಯುವರೋ ಆ ಮನ್ಮಥನಿಗೆ ಹಿಂದೆ ದೇಹವೂ ಇದ್ದಿತು. ಒಂದಾನೊಂದು ಕಾಲದಲ್ಲಿ ದೇವೇಶ್ವರನಾದ ಶಿವನು ಇಲ್ಲಿ ನಿಯಮಪೂರ್ವಕವಾಗಿ ತಪಸ್ಸನ್ನು ಮಾಡುತ್ತಿದ್ದನು. ಅವನು ವಿವಾಹ ಮಾಡಿಕೊಂಡು ಮರುದ್ಗಣಗಳೊಡನೆ ಇಲ್ಲಿಗೆ ಬರುತ್ತಿದ್ದಾಗ ಆ ದುಷ್ಟ ಮನ್ಮಥನು ಅವನನ್ನು ಕೆಣಕಿದನು. ಆಗ ರುದ್ರನು ಕೋಪಗೊಂಡು ಹೋಂಕಾರವನ್ನು ಮಾಡಿದನು. ಆ ಮಹಾತ್ಮನು ಮಹಾತ್ಮನ ಅಂದರೆ ಶಿವನ ಫಾಲನೇತ್ರದಿಂದ ನೋಡಿದೊಡನೆಯೇ ಮನ್ಮಥನ ಎಲ್ಲ ಅವಯವಗಳು ಸುಟ್ಟು ಭಸ್ಮವಾದವು. ಅಂದಿನಿಂದ ಆ ಮನ್ಮಥನು ಅಶರೀರನಾದನು. ಅವನಿಗೆ ಅನಂಗ ಎಂಬ ಹೆಸರು ಬಂದಿತು. ರುದ್ರನ ಕೋಪದಿಂದಾಗಿ ಯಾವ ಸ್ಥಳದಲ್ಲಿ ಕಂದರ್ಪನು ತನ್ನ ಅಂಗವನ್ನು ಬಿಟ್ಟನೋ ಅಂತಹ ಸಂಪದ್ಯುಕ್ತವಾದ ಈ ಪ್ರದೇಶವು ಅಂಗದೇಶವೆಂದು ಪ್ರಖ್ಯಾತವಾಗಿದೆ. ರಾಮ, ಈ ಆಶ್ರಮವು ಮಹಾನುಭಾವನಾದ ಸ್ಥಾಣುವಿನ ಪುಣ್ಯಪ್ರದವಾದ ಅಂದರೆ ಶಿವನ ಪುಣ್ಯಪ್ರದವಾದ ಆಶ್ರಮವಾಗಿದೆ. ಇಲ್ಲಿರುವ ತಪಸ್ವಿಗಳು ಸ್ಥಾಣುವಿನ ಶಿಷ್ಯ ಪರಂಪರೆಯಿಂದ ಬಂದವರಾಗಿದ್ದಾರೆ. ಇವರು ಸದಾ ಧರ್ಮಪರರಾಗಿರುವರು. ಆದುದರಿಂದಲೇ ಇವರು ಪಾಪರಹಿತರೂ ಆಗಿದ್ದಾರೆ. ಶುಭದರ್ಶನನೇ, ಸರಯು ಗಂಗಾ ನದಿಗಳ ಮಧ್ಯದಲ್ಲಿರುವ ಈ ಪುಣ್ಯತಮವಾದ ಆಶ್ರಮದಲ್ಲಿಯೇ ಈ ರಾತ್ರಿಯನ್ನು ಕಳೆಯೋಣ. ನಾಳೆ ಗಂಗಾ ನದಿಯನ್ನು ದಾಟಿ ಮುಂದೆ ಹೋಗೋಣ. ರಾಮ, ಪುಣ್ಯತಮವಾದ ಈ ಆಶ್ರಮವನ್ನು ನಾವೆಲ್ಲರೂ ಪರಿಶುದ್ಧರಾಗಿ ಪ್ರವೇಶಿಸೋಣ. ನಮಗೆ ಈ ಆಶ್ರಮ ವಾಸವು ಅತ್ಯುತ್ಕೃಷ್ಟವಾದುದು. ಈ ರಾತ್ರಿಯನ್ನು ಇಲ್ಲಿ ಸುಖವಾಗಿ ಕಳೆಯೋಣ. ಈಗ ಸರಯು ಗಂಗಾ ಸಂಗಮದಲ್ಲಿ ಮಿಂದು ಸಂಧ್ಯಾವಂದನೆ ಜಪಾದಿಗಳನ್ನು ಮಾಡಿ ಹೋಮ ಹವನಾದಿಗಳನ್ನು ಮುಗಿಸಿ ಅನಂತರ ಈ ಪುಣ್ಯತಮವಾದ ಆಶ್ರಮವನ್ನು ಪ್ರವೇಶಿಸೋಣ. ಆಶ್ರಮದ ಸಮೀಪದಲ್ಲಿ ಮಾತನಾಡುತ್ತಿದ್ದ ವಿಶ್ವಾಮಿತ್ರಾದಿಗಳ ಆಗಮನದ ವಿಷಯವನ್ನು ಅಲ್ಲಿದ್ದ ಮುನಿಗಳು ತಿಳಿದು ಸಂತೋಷಗೊಂಡರು. ಒಡನೆಯೇ ಎಲ್ಲರೂ ಆಶ್ರಮದ ಬಾಗಿಲಿಗೆ ಬಂದ ರಾಮ ಲಕ್ಷ್ಮಣ ಸಮೇತರಾದ ವಿಶ್ವಾಮಿತ್ರರನ್ನು ಆದರದಿಂದ ಸ್ವಾಗತಿಸಿ ಅರ್ಘ್ಯ ಪಾದ್ಯ ಆಚಮನಾದಿಗಳಿಂದಲೂ ಫಲಾಹಾರಗಳಿಂದಲೂ ಸತ್ಕರಿಸಿದ ನಂತರ ರಾಮ ಲಕ್ಷ್ಮಣರಿಗೂ ಯಥೋಚಿತವಾಗಿ ಸತ್ಕಾರವನ್ನು ಮಾಡಿದರು. ಹಾಗೆ ಸತ್ಕಾರವನ್ನು ಪಡೆದ ನಂತರ ವಿಶ್ವಾಮಿತ್ರರು ಸಂದರ್ಭೋಚಿತವಾದ ಅನೇಕ ಕಥೆಗಳಿಂದ ತಪಸ್ವಿಗಳನ್ನು ಸಂತೋಷಗೊಳಿಸಿದರು. ಅನಂತರ ಏಕಾಗ್ರ ಚಿತ್ತರಾದ ತಪಸ್ವಿಗಳೆಲ್ಲರೂ ರಾಮಾದಿಗಳೊಡನೆ ನದೀ ತೀರಕ್ಕೆ ಹೋಗಿ ಸಂಧ್ಯಾವಂದನೆಯನ್ನು ಮಾಡಿ ಗಾಯತ್ರಿ ಮಹಾಮಂತ್ರವನ್ನು ಜಪಿಸಿದರು. ಬಳಿಕ ಸುವ್ರತರಾದ ಆಶ್ರಮವಾಸಿಗಳೊಡನೆ ಶ್ರೀರಾಮ ಲಕ್ಷ್ಮಣ ವಿಶ್ವಾಮಿತ್ರರು ಪುಣ್ಯರಾದ ಪುಣ್ಯಾಶ್ರಮವನ್ನು ಪ್ರವೇಶಿಸಿದರು. ಆ ಕಾಮಾಶ್ರಮದಲ್ಲಿ ಆ ರಾತ್ರಿ ಶ್ರೀರಾಮ ಲಕ್ಷ್ಮಣ ವಿಶ್ವಾಮಿತ್ರರು ಮತ್ತು ಇತರ ಮಹರ್ಷಿಗಳು ಸುಖವಾಗಿದ್ದರು. ಧರ್ಮಾತ್ಮರಾದ ಮುನಿಪುಂಗವರಾದ ಕೌಶಿಕರು ಲೋಕಾಭಿರಾಮವಾದ ಕಥೆಗಳಿಂದ ಲೋಕಾಭಿರಾಮರಾದ ರಾಮಲಕ್ಷ್ಮಣರನ್ನು ಸಂತೋಷಗೊಳಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 23ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.